ನಮಸ್ಕಾರ ಗುರು, ನಾನು ನಿಮ್ಮ Anjan, ನೀವು ನೋಡ್ತೀರಾ ಸ್ಕೈ ವ್ಲಾಗ್ಸ್. ಇವತ್ತು ಆಫ್ಟರ್ ಲಾಟ್ ಆಫ್ ಎಫರ್ಟ್ಸ್, ತುಂಬ ಪ್ರಯತ್ನದ ನಂತರ ಟ್ರಿಪ್ಪು ಕ್ಯಾನ್ಸಲ್ ಆಗಿದೆ. ಇದ್ರ ಬಗ್ಗೆ ನಮ್ಮ ವಿನಿಯವ್ರು ಏನಂತಾರೆ ಕೇಳೋಣ. ವಿನಿಯವರೇ ಆಫ್ಟರ್ ತುಂಬ ಲಾಂಗ್ ಟೈಮಿಂದ ಪ್ಲ್ಯಾನ್ ಮಾಡಿ TRIP CANCEL ಆಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೇಳಿ. TRIP CANCEL ಆಯ್ತು. ಇವ್ರು ಮೊದ್ಲೇ ಹೇಳಿದ್ರೆ ನಾವು ಬಾಯ್ ಸರ ಹೋಗಿರೋವು.
ಹಿಂಗೆ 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 ನಿಂತ್ಕೊಳ್ಳಿ, ಚೆನ್ನಾಗಿ ಇಲ್ಲಿ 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 ಇಲ್ಲಿ. ಹಾಂ
ಇವ್ರು ಬರ್ತೀವಿ ಅಂತ ನಮ್ನು ಹಾಳು ಮಾಡಿದ್ರು, ಜೊತೆಗೆ ನೀವು ಹಾಳಾದ್ರಿ.
ಹಾಂ
ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನಾವೇ ಪ್ಲಾನ್ ಮಾಡೋದ ಹೋಗೋದು. ಓಕೆ.
ಆಗದೆ ಹೋಗಿದ್ದ ಕೆಲಸಗಳ ಬಗ್ಗೆ ಜಾಸ್ತಿ ಮಾತಾಡ್ತೀವಿ, ಮಾತುಗಳು ಯಾವಾಗಲೂ ಜಾಸ್ತಿ.
ಅಷ್ಟೇ. ಇದು ಒಂದ್ಸರಿ ಅಲ್ಲ, ಮೂರ್ ಸರಿ ಎಕ್ಸ್ಪೀರಿಯನ್ಸ್ ಆಗೈತೆ. ಇದೇನು ಹೊಸ್ತಲ್ಲ ನಮ್ಗೆ.
ಇವ್ರಿಗೂ ಮಾಡಕ್ ಕೆಲ್ಸ ಇಲ್ಲ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇರ್ತಾರೆ.
ನೀನು ಮಿಕ್ಕಂಡಿರಪ್ಪ ನೀನು.
ನಮ್ಮ ಟ್ರಿಪ್ಗೆ ತುಂಬ ಎಫರ್ಟ್ಸ್ ಹಾಕಿ ಪ್ಲ್ಯಾನ್ ಮಾಡಿರೋರು ಇಲ್ಲಿದ್ದಾರೆ.
ನಾನೇ ಎಳ್ಳು ನೀರು ಬಿಟ್ಟನು.
Why? Why? I don't understand.
ಇದ್ರ ಬಗ್ಗೆ ನಿಮ್ಗೆ ಏನು?
ಫ್ರೆಂಡ್ಸ್, ನಿಜವಾಗ್ಲೂ ಹೇಳ, ಈ ಟಾಪಿಕ್ ಬಗ್ಗೆ ನನ್ಗಂತೂ ಮಾತಾಡೋಕೆ ಇಷ್ಟ ಇಲ್ಲ.
ಅಷ್ಟೇ. ಫ್ರೆಂಡ್ಸ್ ನೋಡಿ, ಟ್ರಿಪ್ಪುಗೆ ಅನನ್ಯ ಹೋಗ್ತಾ ಇಲ್ಲ ಅಂದ್ಬಿಟ್ಟು ಅವಳಿಗೆ ಸಮಾಧಾನ ಆಗಲಿ ಅಂತ ಗಿಫ್ಟ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಅವಳು ಯಾವ ಥರ ಈ ಗಿಫ್ಟ್ನ ಅಕ್ಸೆಪ್ಟ್ ಮಾಡ್ತಾಳೆ ಅಂತ. Take this gift for the ಟ್ರಿಪ್ಪಿಗೆ ಹೋಗೋಕ್ಕಾಗಿಲ್ಲ ಅಂತ. This is the universal gift.
English ಬರ್ಲಿಲ್ಲ ಮುಂದಕ್ಕೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
One eternity later.
TRIP CANCEL ಆಗಿರೋದ್ರಿಂದ ಅಲ್ಲಿ ಹತ್ತಕ್ಕಾಗ್ದೇನೆ ಪೇಚಾಡ್ತವ್ರೆ ಒಬ್ರು.
ನೋಡಿ ಅಲ್ಲಿ.
ಇಲ್ಲಿ ಇಲ್ಲಿ ಇವ್ರು ಇದಾರಲ್ಲ, ಇವ್ರಿಗೋಸ್ಕರ ಇವತ್ತು ಶ್ರವಣ ಬೆಳಗೊಳಗೆ ಬಂದಿದೀವಿ.
ಹಾ, ಇವ್ರೆ ಅವ್ರೆ
ಹಾ,
ನೋಡಿ, ನಾವೆಲ್ಲ ಫುಲ್ ಸ್ಟಡಿ ಆಗಿದ್ದೀವಿ.
ಬಟ್ ಅವಳಿಗೆ ಇವಾಗ ಸ್ಟಾರ್ಟ್ ಮಾಡಿದೀವಿ ಹೊತ್ತಾಗೆ ಬೆಟ್ಟನ.
5 ಮೆಟ್ಲು ಹತ್ತಿಲ್ಲ, ಅದೇ ಸುಸ್ತಾಗಿಲ್ಲ ಅವಳು. 5 ಮೆಟ್ಲಿಗೆ ಸುಸ್ತಾದ್ಲು.
ರೆಕಾರ್ಡ್ ಇದೆ. ಇವಾಗ ಕವಿತಂಗೆ ಹುಡ್ಗ ಆಂಟಿ.
ಫ್ರೆಂಡ್ಸ್, ನೀವೇ ನೋಡಿ, ನನ್ನ ಆಂಟಿ ತರ ಕಾಣಿಸ್ತಿದ್ದೀನಿ.
ಆಂಟಿ ಸರಿ.
ನೋಡಿ ಅಲ್ಲಿ ಗೈಸ್, ನಮ್ಮಮ್ಮ ಬೇಗ ಹೊಟ್ಟಾಗ್ಬಿಡ್ತಾರೆ.
ಕೀರ್ತಿ ಅವರೇ, ಹೆಂಗ್ ಫೀಲ್ ಆಗ್ತಿದೆ? ಇಷ್ಟ ಹತ್ರ ಹತ್ ಬಂದಿದ್ದೀರಾ, ಹೆಂಗ್ ಫೀಲ್ ಆಗ್ತಾ ಇದೆ?
ಹಾ, ಇನ್ನೂ ಹತ್ಬೇಕು, ಹತ್ತದ್ಮೇಲೆ ಹೇಳ್ತೀನಿ.
ಹಾ.
ಆಯ್ತಾ?
ಕವಿತಾ ಅವರೇ, ನಿಮ್ಗೆ ಹೆಂಗ್ ಫೀಲ್ ಆಯ್ತಿದೆ?
ತುಂಬಾ ಖುಷಿ ಆಯ್ತಿದೆ.
ಹಾ.
ಇನ್ನು ನಂಗೇನ್ ಸುಸ್ತೇನಾಗಲ್ಲ, ಯಾಕಂದ್ರೆ ನಾನು ತುಂಬಾ ಕಂಫರ್ಟಬಲ್ ಈ ಬೆಟ್ಟ ಗಿಟ್ಟ ಎಲ್ಲ ಹತ್ತೋದ್ರಲ್ಲಿ.
ಎಷ್ಟ ಹತ್ರ ಹತ್ತಿದ್ಕೆ?
ಏನ್ ಫೀಲ್ ಏನಿಲ್ಲ.
ಹಾ, ಫೀಲ್ ಏನಿಲ್ಲ.
ಚಿಕ್ಕ ಹುಡುಗರು ನೋಡಿದ್ರೆ ನಮಗೆ ಬೇಜಾರಾಯ್ತೈತೆ.
ಮಗ ನೀ
ನಮ್ ಕೀರ್ತಿ ಹಾಕೊಂಡು ನೋಡ್ಕೊಂಡಿದೆ ಏನೂ ಆಗ್ತಿಲ್ಲ, ಏನು ಆಗ್ತಿಲ್ಲ.
ಮಗ ಇಷ್ಟ ಹತ್ರ ಹತ್ ಬಂದಿದ್ಯಾ, ಹೆಂಗ್ ಫೀಲ್ ಐತೈತೆ? ಏನೂ ಆಗ್ತಿಲ್ವಾ?
ನಮ್ ಕೀರ್ತಿ ಹಾಕೊಂಡು ನೋಡಿ ಕಲಿಬೇಕು ಅನಿಸ್ತಿತ್ತು.
ಆಯ್ತಲ್ಲ, ಆಯ್ತಲ್ಲ ನಿಜ.
ಅಣ್ಣ, ನನ್ ಕೈಯಲ್ಲಿ ಆಯ್ತಾ?
ಅದಕ್ಕೆ ಹೇಳ್ದೆ ಗೈಸ್, ಇವ್ರಿಗೆ ಬೇಡ ಶ್ರವಣ ಅಂತ. ನಿಮ್ ಮಾತು ಕೇಳಿಲ್ಲ ಗೈಸ್.
ಹಾ.
ಇಷ್ಟೊತ್ವರೆಗೂ ಹತ್ತಿದ್ವಿ ಅಂತ ಖುಷಿ ಪಡ್ಬೇಕಾ, ಇನ್ನೂ ಜಾಸ್ತಿ ಇದೆ ಅಂತ ದುಃಖ ಪಡ್ಬೇಕಾ ಗೊತ್ತಾಯ್ತಾ ಇಲ್ಲ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
Ananya, yes you can. ಏಯ್, ವ್ಯೂ ಎಷ್ಟು ಚೆನ್ನಾಗೈತು. ಇಷ್ಟ ಹತ್ರ ಹತ್ ಬಂದಿದ್ಕು, ಇನ್ನು ಮುಂದೆ ಹತ್ಬೇಕು.
ಕಮಾನ್.
ಚಲೋ ಚಲೋ.
ಮತ್ತೆ ಹೊರಡ್ತೀವಿ.
ಹಿಂಗ ಅಂತಿರಲ್ಲ, ಇದನ್ನ ಮಾಡೋರಿನ್ ಎಷ್ಟು ಶ್ರಮ ಪಟ್ಟು ಮಾಡಿರ್ಬೇಡ ಹೇಳಿ. ನಾವು ಹತ್ತೋದಕ್ಕೇನೆ ಬರೀ
ಮಕ್ಕಳ ಕಾಲಕ್ಕೆ ಎಲಿವೇಟರ್ ಹಾಕಿರ್ತಾರೆ ನಡಿ.
ನೀನ್ ಹಾಕಿಸಿರ್ತ್ಯಾ?
ಅನನ್ಯ ಎಲಿವೇಟರ್ ಹಾಕವ್ರ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಲೋ, ಅನನ್ಯನ್ ಯಾರು ಹಿಡ್ಕೊಳ್ರು. ಅನನ್ಯ ಒಂಚೂರು ಸ್ಲಿಪ್ ಆಗಿ ಬಿದ್ಲು ಅಂದ್ರೆ ಉಳ್ಕ ಉಳ್ಕ ಹೋಗ್ಬಿಡ್ತಾಳೆ ಕಡೆ. ಏನಂತ ಯಶಸ್ಸಾದ್ರೆ ಇಷ್ಟು ದೂರ ಹತ್ ಬಂದಿದ್ಯಾ?
ಇನ್ನೂ ಹತ್ಬೋದು ಅನ್ಸ್ತಿದೆ.
ಅವನ್ಗೇನೋ ಒಂದ್ಸಲ ಏನಕ್ಕಂದ್ರೆ ಮನುಷ್ಯರಿಗೆ ಅಷ್ಟೇ ಫೀಲ್ ಆಗೋದು ಸುಸ್ತಾದಂಗೆ.
ನಾನೇನ್ ಹೆಂಗಪ್ಪ ಕಾಣಿಸ್ತೀನಿ? ಹೆಂಗ್ ಕಾಣಿಸ್ತೀನಿ ಹೇಳ, ಹೆಂಗ್ ಕಾಣಿಸ್ತೀನಿ ಅಂತ.
ದೇವ ಮಾನವ ಅಂತಾರ.
ಓ.
ಯಾರು ಯಾರ
ದೇವ ಮಾನವ.
ಹೀರೋ.
Hero hero ಹೇ ಹೇ.
ಇಲ್ಲಿಂದ ಬಿದ್ದು
ಹೀರೋ.
ಇಲ್ಲಿಂದ ಬಿದ್ದು ಬಿಡ್ಬೇಕಾ ಹೇಳು.
ಇಲ್ಲಿ ಬನ್ನಿ, ಅನನ್ಯ ಅವ್ರನ್ನ ಇಂಟರ್ವ್ಯೂ ಮಾಡೋಣ.
ಆಗ್ಬೋದೇನೋ ಅಂತ ಬಂತು.
ತುಂಬಾ ಸಾಕಾಕ್ಕೊಬಿಟ್ಟಿದ್ದಾರೆ ಅನನ್ಯ ಅವರೇ. ಅಟ್ಲೀಸ್ಟ್ ಇವಾಗ ಒಂದು 100 ಸ್ಟೆಪ್ಸ್ ಹತ್ತಿ ಇರ್ತೀರಾ? ಹಾ, ಹತ್ತಿದ್ದೀರಾ. ಏನ್ ಅನ್ನಿಸ್ತೈತೆ ನಿಮ್ಗೆ?
ಬೇಡಪ್ಪ ಬೇಡ, ನಿಮ್ ಸವಾಸ ಅಂತೂ ದೊಡ್ಡ ನಮಸ್ಕಾರ.
ಸತ್ತೋಯ್ತಾಳಂತೆ.
1, 2, 3, 4, 5, 6.
2, 3, 4.
ಗೈಸ್, ನಂಗೆ ಏನ್ ಅನಿಸ್ತಿದೆ ಅಂತಂದ್ರೆ ಇವಾಗ ನಾವ್ ಹತ್ತುತ್ತಾ ಇದೀವಿ, ಇನ್ನು ಮೆಟ್ಲು ಏನಾದ್ರು ಜಾಸ್ತಿ ಐತೈತಾ?
ಹೇಗೆ ಅನ್ಸ್ತಿದೆ?
ನನಗಂತೂ ಮಗ ತುಂಬಾ ಥ್ರಿಲ್ಲಿಂಗ್.
ಹೇಳು ಮಗ.
ನೀನ್ ಒಬ್ನೇ ಕಣೋ ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಂಡು ನನ್ಗೆ ಹೆಂಗ್ ಆಗಿಸ್ತಿದೆ.
ಅದೇ ಅನ್ಕೊಂಡೆ, ನೀ ಎಲ್ಲಾರನ್ನೂ ಕೇಳ್ತಿದ್ದೆ, ನಿನ್ಯಾರು ಕೇಳ್ತಿರ್ಲಿವಲ್ಲ, ಕೇಳ್ಬೇಕು ಅನ್ಸ್ತಾ.
ಕುಚಿಕು ಕುಚಿಕು ಕುಚಿಕು.
ಮೀನು ಚಡ್ಡಿ ದೋಸ್ತಿ ಕಣ.
ಅನನ್ಯ, ಹೆಂಗೋ ಹತ್ತಿದ್ಯಾ? ಇಳಿಬೇಕಾದ್ರೆ ಹೆಂಗ್ ಇಳಿತೀಯ?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಹಾ, ಇವಾಗ ಫುಲ್ಲು ಮೇಲೆ ಹತ್ಕೊಂಡ್ ಬಂದಿದ್ದೀವಿ.
ಮಾಡಿ ನಾಳೆ 2 PM ಅಷ್ಟೊತ್ತಿಗೆ.
ಹೆಂಗ್ ಅನ್ಸ್ತೈತೆ ಮಗ?
ಮಗ ಪರವಾಗಿಲ್ಲ ಮಗ, ಈಗ
ಅವರು ಲವರ್ಸ್ ಎಲ್ಲ ಬ್ಯುಸಿ ಆಗೋರೆ ಫೋನಲ್ಲಿ. ವಿನಿ, ಹೆಂಗ ಅನ್ನಿಸ್ತೈತೆ?
ಫೋಟೋ ತೆಗಿಬೇಡಿ ಅಂತ ಬೈತಾವ್ರೆ. ವಿನಿ ಫೋಟೋ ತೆಗಿತಿದ್ದಿಲ್ಲ, ಮೈಕಲ್ ಅನೌನ್ಸ್ ಮಾಡಿ ಬೈದ್ಬಿಟ್ರು. ಇಲ್ಲ ಬ್ರೋ, ನಾನು ಒಂದೇ ಸತಿ ಇಲ್ಲಿಂದ ಬೆಟ್ಟದ ಮೇಲಿಂದ ಜಂಪ್ ಮಾಡ್ತೀನಿ ಅಂತ ಅಂದೆ ನಾನು. ಅದಕ್ಕೆ ಬೇಡ ಬೇಡ ಅಂತ ಹೇಳಿ ನಿಲ್ಸಿದ್ದೀನಿ. ಅದು ಎಷ್ಟು ಜನ, ಒಬ್ರ ಇಬ್ರ, ಎಷ್ಟು ಸ್ಕೂಲ್ ಹುಡುಗರು ಅವ್ರ ಮುಂದೆ ಎಲ್ಲ ಅವಮಾನ ಮಾಡಿದ್ರು ನನಗೆ.
ಹೆಂಗಿತ್ತು ಒಳಗಡೆ ಎಕ್ಸ್ಪೀರಿಯನ್ಸ್?
ಒಳಗಡೆ ಬೈದ್ಬಿಟ್ರು ಮಗ ಸೆಲ್ಫಿ ತಗೊಳಕ್ಕೆ.
ಸೆಲ್ಫಿ ತಗೊಳಕ್ಕೂ ಬೈದ್ರು, ಆಮೇಲೆ ನೆಕ್ಸ್ಟು ಅವ್ನು ರೆಕಾರ್ಡ್ ಮಾಡಿದ್ಕೂ ಬೈದ್ರು, ಮತ್ತೆ ಅವನೇ ಎಷ್ಟು ಸಲ ಬೈಸ್ಕೊಂಡ ಅಂದ್ರೆ ಹೊಸಿ ಸಲ ಬೈಸ್ಕೊಳ್ಳಿಲ್ಲ, ಮೈಕ್ ಅನೌನ್ಸ್ ಮಾಡಿ ಬೈಸ್ಕೊಂಡ ವಿನಯ್.
ಹೋದ ಸೆಲ್ಫಿ. ಎಲ್ಲರೂ ಸೆಲ್ಫಿ ತೆಗಿ ಸೆಲ್ಫಿ ತೆಗಿ ಅಂತಾರೆ, ನಾನು ಸೆಲ್ಫಿ ತೆಗಿಯಕ್ ಹೋಗ್ತೀನಿ, ಅವ್ರು ತೆಗಿಬೇಡಿ ಅಂತಾರೆ, ಇನ್ನೇನ್ ಮಾಡೋದು ಬ್ರೋ?
ನೋಡಿ, ಲೊಕೇಶನ್ ಇಂದ ಕರ್ಕೊಬತ್ತಾನೆ ಯಾವ ಪ್ಲೇಸ್ಗಾದ್ರೂ.
ಮಿನಿ ಗೂಗಲ್ ಮ್ಯಾಪ್ ಇದ್ದಂಗ ಅವನು.
ನಾನು ಹೇಳ್ತಾ ಇದ್ದೀನಿ ಈ ಕಡೆ ಇರ್ಬೇಕು ರೋಡು ಅಂದ್ರೆ, ಏ, ಇಲ್ಲ ಹಿಂಗೆ ತೋರಿಸ್ತಾ ಇದ್ದೆ ತೋರಿಸ್ತಾ ಇದ್ದೆ ತೋರಿಸ್ತಾ ಇದ್ದೆ ತೋರಿಸ್ತಾ ಇದ್ದೆ ತೋರಿಸ್ತಾ ಇದ್ದೆ, ಹಿಂಗೆ ಹೋಗು ಹಿಂಗೆ.
ನಾನ್ ಹಲೋ, ಎಕ್ಸ್ಕ್ಯೂಸ್ ಮೀ, ಅದು ನನ್ ತಪ್ಪಲ್ಲ, ಎಲ್ಲ ಗೂಗಲ್ ಮ್ಯಾಪ್ ತಪ್ಪು.
ಎಂತ?
No comments, no comments.
Low, ಮೇಲ್ಗಡೆ ದೊಡ್ಡದಾಗ ಹಾಕೋರೆ ಟರ್ನ್ ರೈಟ್ ಅಂತ, ಸ್ಟ್ರೈಟ್ ಸ್ಟ್ರೈಟ್ ಅಂತ.
ಇಲ್ಲ, ಅಲ್ಲಿ ಚಿಕ್ಕ ರೋಡ್ ಅಷ್ಟೇ ಇದೆ.
Emotional damage.
Hi.
Hi.
ಕೆಳಗಡೆ ಇಳಿತಿದ್ದೀರಾ, ಏನ್ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. ನಮ್ದು ಎಲ್ಲ ದರ್ಶನ ದೇವ್ರದ್ದು ಎಲ್ಲ ಚೆನ್ನಾಗಾಯ್ತು. ಎಲ್ರು ಖುಷಿಯಾಗಿ ಫೋಟೋ ತೆಗೆಸ್ಕೋಬೇಕಾದ್ರೆ ಸ್ವಲ್ಪ
ಅಲ್ಲಿ ವಿನಯ್ಗೆ ಮೈಕಲ್ ಬೈದ್ರು, ಹೊರ್ಗಡೆ ವಾಚ್ಮ್ಯಾನ್ ಬೈದ. ಇವತ್ತೆಲ್ಲ ಬರೀ ವಿನಯ್.
ಹೇಳಿದ್ಯಾ? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಇಲ್ಲಿ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀವು ಹಿಂಗಿಂದ ಬಂದು ನನ್ನ ಮುಖ ಕಾಣಿಸ್ಲಿ ಅಂತ, ನೀವೆಲ್ಲ ಕಾಣಿಸ್ಲಿ ಅಂತ ಒಂದ್ ಸಾಂಗ್ ಹಾಕ್ಬಿಟ್ಟು.
ಹಾಂ, ಸಾಕಕ್ಕ. ಹಾಂ, ಸರಿ ಸರಿ.
ನನ್ನ ಬೇವ್ಸಿ ಏನ ತಲೆಯೋಳ ಮೀನ ತಿನ್ನೋಣ ಸುಬಗ ನೀ ತುಂಬಿದೆ.
ಏನೇ ಮಾಡ್ತಿದ್ಯಾ?
ಹೋದ್ರೆ ನಾವೀಗ ಕಂಟೆಂಟ್ ಕೊಡ್ತೀವಿ.
ಅಲ್ಲ ಮಗ, ಇಲ್ಲಿ two types of vloggers in one frame ನೋಡು. ನಾವು ಕೈಯಲ್ಲಿ ರೆಕಾರ್ಡ್ ಮಾಡ್ತಿದೀವಿ, ಅವ್ರು ಸ್ಟಿಕ್ಕಲ್ಲಿ ರೆಕಾರ್ಡ್ ಮಾಡ್ತಿದ್ದಾರೆ. ಏನಕ್ಕೆ ಏನಕ್ಕೆ?
ಅವ್ರ ಹತ್ರ ದುಡ್ಡಿದೆ.
ದುಡ್ಡಿಗೆ ದುನಿಯಾ ಅಂದರು ದುಡ್ಡು ಮಾಡಿದ ದೊಡ್ಡ ದಣಿಗಳು.
ಬಿಟ್ಟಿರೋದು.
ಹೆವಿ ದುಡ್ಡು ಮಾಡ್ತಿದ್ದಾರೆ ಚಿಕ್ಕ ವಯಸ್ಸಿಗೆ ಎಲ್ಲರೂ. ನಾವೇನೆ ಸುಮ್ಮನೆ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಆ ಕಡೆ ಈ ಕಡೆ ಸುತ್ತುತ್ತಿದ್ದೀವಿ.
ದೊಡ್ಡ ಎಷ್ಟು ಬಾಡಿ ಅಂದ್ರೆ ಇದ್ರಲ್ಲಿ ನಾನು ಹೇಳ್ಕೊಳ್ಳಲ್ಲ.
ಅದಕ್ಕೆ ನಾನು ನಿಮ್ಮ ಹತ್ರ ಕೇಳೋದಿಷ್ಟೇ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ,
ಅಂಡ್ ಕಮೆಂಟ್ ಅಂತೂ ಮಾಡಕ್ಕೆ ಹೋಗ್ಬೇಡಿ.
ಖಾಲಿ ಮಾಡಿ, ಏನಾದರೂ ಮಾಡಿ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಕಮೆಂಟ್ ಇಂಪಾರ್ಟೆಂಟು. ಕಮೆಂಟ್ ಮಾಡಿ, ನಾವು ರಿಪ್ಲೈ ಮಾಡ್ತೀವಿ.
ನೀರ್ ಬೇಕಿತ್ತು.
ಅಂದೇ ಹಾಳಾಗೋದ್ಲು.
ಹಲೋ ಫ್ರೆಂಡ್,
ಇವ ಯಾರ?
ಹಲೋ.
ಯಾರು ಚೆನ್ನಾಗಿ ಹೇಳೋದು?
ಹಲೋ ಗಾಯ್ಸ್,
ಮುಗೀತು ಬೆಟ್ಟ ಇಳ್ದೆ ಬಿಟ್ಟ ಕೊನೆಗೂ.
ಅಂಡ್ ಹಾ,
ಇಳ್ದೇ ಬಿಟ್ಟು ಮುಗೀತು ನೋಡಿ. ಇದೆ ಲಾಸ್ಟ್ ಮೆಟ್ಲು, ಇದೇ ಲಾಸ್ಟ್,
ಇದೇ ಲಾಸ್ಟ್ ಮೆಟ್ಲು ಆಯ್ತು ಅಷ್ಟೇ
ಮುಗೀತು.
ಮುಗೀತು.
ಈಗ ಚಪ್ಪಲಿಗೆ ದುಡ್ಡು ಕೊಟ್ಟಿದ್ದೀವಿ, 5 ರೂಪಾಯಿ ಚೇಂಜ್ ಕೊಡ್ಬೇಕು.
ಅಷ್ಟೇ.
ಚೇಂಜ್ ಕೊಡ್ಬೇಕು, ಕೊಟ್ಟಿಲ್ಲ.
5 ರೂಪಾಯಿ ಚೇಂಜ್ ಇಸ್ಕೊಬಿಟ್ಟು
ಚೇಂಜ್ ಇಸ್ಕೊಂಡು 5 ರೂಪಾಯಿ ಚಾಕ್ಲೇಟ್ ತಗೊಂಡು.
ಉಂಕಣ ಒಂದೊಂದು ರೂಪಾಯಿನ ಇಂಪಾರ್ಟೆಂಟು.
5 ರೂಪಾಯಿ, 5 ರೂಪಾಯಿಗೋಸ್ಕರ ಅವನು 5 ಜನ subscribe ಮಾಡಿಸ್ತಾವನೆ.
ಆಯ್ತಪ್ಪ.
ಹಾ,
ಆ ತರ.
ಇವತ್ತಿನ ಡೇ ಡೆಡಿಕೇಟ್ ಮಾಡ್ತಿರೋದು ನಾವೆಲ್ಲರೂ. ಏನಕ್ಕಂದ್ರೆ ಅಳ್ತಿದ್ಲು ನೆನ್ನೆ ನೈಟ್ ಫೋನ್ ಮಾಡ್ಬಿಟ್ಟು.
ನಿಜವಾಗ್ಲೂ ನೋಡಿ, ನಾವೆಲ್ಲ ಟ್ರಿಪ್ಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಬಟ್ ಇವತ್ತು ಹೋಗಕ್ಕಾಗ್ಲಿಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಇವ್ರು ನೋಡಿ, ಕ್ಯಾನ್ಸಲ್ ಏನೂ ಆಗಿಲ್ಲ.
ಅನ್ಎಕ್ಸ್ಪೆಕ್ಟೆಡ್ ಈಗೆಲ್ಲ ಕ್ಯಾನ್ಸಲ್ ಆಗೈತೆ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನಗೆ?
ಏ ಹೋಗೋ.